ನಾನು ksrtc ಕಾರ್ಮಿಕರಿಗೆ ಹಣ, ಶಾಂತಿ, ಜ್ಯೋತಿಷ್ಯ ಬಗ್ಗೆ ಇವತ್ತು ವಿಡಿಯೋ. ನಾವು ನಮ್ಮ ಸಮಸ್ಯೆಯಿಂದ ಪರಿಹಾರಕ್ಕೆ ದಾರಿ ಯಾವುದು? ಜ್ಯೋತಿಷ್ಯ ಮತ್ತು ನಾವು ಯಾಕೆ ksrtc ಉದ್ಯೋಗಿಗಳಿಗೆ ಹಣದ ಸಮಸ್ಯೆ ಇದೆ ಇದೆ ಮನಃಶಾಂತಿ ಇದೆ, ಸಾಲ, ಬಡ್ಡಿ, ಕುಟುಂಬ ಜವಾಬ್ದಾರಿ ಹೆಚ್ಚಳ, ವೇತನ ಹೆಚ್ಚಳವೇ ಆಗಿಲ್ಲ, ಮೂವತ್ತೆಂಟು ತಿಂಗಳ ಬಾಕಿ ಮತ್ತು ಶನಿ ಪ್ರಭಾವ. ಅದಕ್ಕೆ ನಮ್ಮ ವೇತನ ಮೂವತ್ತೆಂಟು ತಿಂಗಳ ಬಾಕಿ ವಿಳಂಬ ಆಗ್ತಾ. ನ್ಯೂಮರಾಲಜಿ ಬೇಸಿ ನಾವು ಮೂಲಾಂಕ ಭಾಗಾಂಗಗಳನ್ನ ಡೇಟ್ ಆಫ್ ಬರ್ತ್ ನೀವು ಉದಾಹರಣೆಗೆ ಹದಿನೈದು ಮೂರು ಹತ್ತೊಂಬತ್ ನೂರ ತೊಂಬತ್ತರ ತೆಗೆದಿ. ಇದರ ನಿಮ್ಮ ಡೇಟ್ ಆಫ್ ಬರ್ತ್ ಏನು ಮೊದಲು ಒಂದು ಹದಿನೈದನೇ ಹದಿನೈದನೇ ತಾರೀಕು ಅಂದ್ರೆ ಎಷ್ಟಾಯ್ತು? ಒಂದು ಮತ್ತು ಪ್ಲಸ್ ಐದು ಆರು ಆಯ್ತು. ಭಾಗ ಐದು ಮೂರು ಒಂಬತ್ತರ ಎಲ್ಲಾ ಟೋಟಲ್ ಬಿಡಿಸಿದ್ರೆ ಹತ್ತಾಯ್ತು. ಅದ್ರ ಕೂಡ ಒಂದು ಬಂದ್ರೆ ಹೌದಲ್ಲ ಒಂದ್ ಆಗ್ತದೆ. ಈಗ ಹದಿನೈದು ಮೂರು ಹತ್ತೊಂಬತ್ತು ನೂರ ತೊಂಬತ್ತು ನ್ಯೂಮರಾಲಜಿ ರಿಸಲ್ಟ್ ಮೂಲಾಂಕ ಆರ್ ಆಯ್ತು. ಮೂಲಾಂಕ ಆರ್ ಫ್ಯಾಮಿಲಿ ಭಾಗಾಂಕ ಎಷ್ಟಾಯ್ತು? ಭಾಗಾಂಕ ಒಂದಾಯ್ತು. ಲೀಡರ್ಶಿಪ್, ಕಮ್ಯುನಿಕೇಶನ್, ಸಕ್ಸಸ್. ಇದು one stands for leadership, communication, success ಕೊಡಿಸು ತೋರಿಸು. ಇದರಿಂದ ಈ ಡೇಟ್ ಆಫ್ ಬರ್ತ್ ನಮಗೆ ಕಂಡು ಬರುವುದು ಹಣ ಬರುವುದು ಖಂಡಿತ. ಫ್ಯಾಮಿಲಿ ಹೆಚ್ಚಿಗೆ ಸೈಡ್ ಇನ್ನಷ್ಟು ಬೆಳವಣಿಗೆ, ವೇಗ, ಇನ್ಕಮ್ ಶುರು ಮಾಡಿ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮನಿ ಪ್ರಿಡಿಕ್ಷನ್ ksrtc ನೌಕರಿಗಳಿಗೆ ನಾವು ಯಾವ ರೀತಿ ಮಾಡಬಹುದು? ಸೈಡ್ ಇನ್ಕಮ್ ಶುರು ಮಾಡ್ರಿ, ಪ್ರಮೋಷನ್ ಸಾಧ್ಯತೆ, ಶನಿ ಮತ್ತು ಗುರು ಸಕಾರಾತ್ಮಕ ಯೋಗ ಬರ್ತಾ ಇದೆ. ಇಪ್ಪತ್ತು ಇಪ್ಪತ್ತದ ಎಂಟು ಸತ್ಯತೆ ಸ್ಥಿರತೆ ಇರ್ತದ. ಮನಿ ರೆಮಿಡೀಸ್, ಫಾದರ್ ಮದರ್ ಗೆ ಗೌರವ, ಸಿಲ್ವರ್ ರಿಂಗ್ ಧರಿಸಿ, ವೈಟ್ ಮಟೀರಿಯಲ್ ಡೊನೇಟ್ ಮಾಡಿ, ಶುಕ್ರವಾರ ಮಾಡಿ, ದೇವರ ಜಗಲಿ ಮೇಲೆ ಹೊಸ ನೋಟು ಹಣ ಹಣ ಇಟ್ಟು ಪೂಜೆ ಮಾಡ್ರಿ, ನಾಯಿಗಳಿಗೆ ಆಹಾರ ನೀಡಿ, ಗ್ರೀನ್ ಗಳನ್ನ ಬಳಸಿ, ಹಸಿರು ಸಸಿ, ಹಸಿರು ಬಟ್ಟೆ ಧರಿಸಿರಿ ಮತ್ತು ಶನಿ ಮಂತ್ರವನ್ನ ಜಪ. ಓಂ ಶಂ ಶನೇಶ್ವರಾಯ ನಮಃ. ಮಂಗಳವಾರ ಹನುಮಾನ. K S R T C job base astrology guide. ನೀವು ಡ್ರೈವರ್ ಇದ್ರೆ ನಾಲ್ಕು ಎಂಟು ಇದ್ರೆ ಬಹಳ ಚೆನ್ನಾಗಿ ಡಿಸಿಪ್ಲಿನ್, ಫೈನಾನ್ಸ್ ದಲ್ಲಿ ಗ್ರೋತ್. ಕಂಡಕ್ಟರ್ಸ್ ಗೆ ಒನ್ ಟೂ ತ್ರೀ ಇದ್ರೆ ಕಮ್ಯುನಿಕೇಶನ್ ಸಕ್ಸಸ್ ಇರ್ತದ. ಮೆಕ್ಯಾನಿಕ್ಸ್ ಗೆ ನಾಲ್ಕು ಮತ್ತು ಐದು skill and job staff. Depot staff ಗಳಿಗೆ ಆರು ಮತ್ತು ಒಂಬತ್ತು ಇದ್ರೆ ರೆಸ್ಪೆಕ್ಟ್ ಮತ್ತು ಪರ್ಮನೆನ್ಸಿ ಇರ್ತದ. ನಿಮ್ಮ ಮೊಬೈಲ್ ನಲ್ಲಿ ಕೊನೆಯ ನಂಬರ್ ಏಳು ಇದ್ರೆ ಅದು ನಕಾರಾತ್ಮಕ ನೀಡ್ತದ. ಅದಕ್ಕೆ ಆ ಫೋನ್ ನಂಬರ್ ಬಳಕೆ ಮಾಡಬೇಡ್ರಿ. ಮ್ಯಾನಿಫೆಸ್ಟೇಷನ್, ಸಬ್ ಕಾನ್ಶಿಯಸ್ ಮೈಂಡ್, ಜ್ಞಾನ ಹತ್ತು ನಿಮಿಷ ಮಾಡ್ರಿ ದಿನಾಲ. ಹಣವನ್ನ ಪ್ರೀತಿಯಿಂದ ನೋಡಿ, ಗ್ರ್ಯಾಟಿಟ್ಯೂಡ್ ತೋರಿಸ್ರಿ, thank you universe ಅಂತ ಹೇಳಿ, ಪಾಸಿಟಿವ್ ಇಮ್ಯಾಜಿನೇಷನ್ ಮಾಡ್ಕೊರಿ. Neville method use, three six nine method use ಮಾಡ್ರಿ. ಹಾರ್ಟ್ ಅಂಡ್ ಮನೆ ಮೈಂಡ್ ಅಲೈನ್ಮೆಂಟ್ ಮಾಡ್ಕೊ ಮಾಡ್ರಿ. ಮನಿ ಅಟ್ರಾಕ್ಟ್ಸ್. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಈ ನಂಬರ್ ಪ್ರಕಾರ ಪ್ಲಾನೆಟ್ ಮೀನಿಂಗ್ಗಳನ್ನ ಇವತ್ತ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದು ಕಮ್ಯುನಿಕೇಶನ್ ಕೊಡ್ತದೆ. ಸೂರ್ಯ ನಾಯಕತ್ವ, ಹೆಸರು, ಆತ್ಮವಿಶ್ವಾಸ. ಎರಡು ಸೆನ್ಸ್ ಸೆನ್ಸಿಟಿವಿಟಿ ಚಂದ್ರ, ಮನಃಶಾಂತಿ, ಭಾವನೆ, ಸಂಬಂಧ. ಮೂರನೇದು ಕ್ರಿಯೇಟಿವಿಟಿ ಗುರು ಮತ್ತು.
ಧ್ಯಾನ, ಕಲಿಕೆ, ಅದೃಷ್ಟ. ಡಿಸಿ ನಾಲ್ಕನೇದ್ದು ಡಿಸಿಪ್ಲಿನ್, ರಾಹು, ಕಠಿಣ ಕೆಲಸ, ನೇಮ, ಪರೀಕ್ಷೆಗಳು. ಐದನೇದ್ದು ಸಕ್ಸಸ್, ಬ್ಯಾಲೆನ್ಸ್, ಬುಧ, ಕೆಲಸ, ಸಂವಹನ, ವ್ಯಾಪಾರ. ಆರನೇದ್ದು ಫ್ಯಾಮಿಲಿ, ಮನಿ, ಶುಕ್ರ, ಹಣ, ಮನೆ, ವೈಭವ, ಶಾಂತಿ, ಪ್ರೀತಿ. ಏಳನೇದ್ದು ಹೆಲ್ತ್, ಮ್ಯಾರೇಜ್ ಬಗ್ಗೆ ಇರ್ತದೆ, ಇದು ಕೇತು ಇರ್ತದೆ, ಆಧ್ಯಾತ್ಮಿಕತೆ, ಆರೋಗ್ಯ, ಸಂಯಮ. ಎಂಟು ಫೈನಾನ್ಸ್, ಕರ್ಮ, ಶನಿ, ಹಣ ವಿಳಂಬ, ಕರ್ಮ, ಕಠಿಣ. ಒಂಬತ್ತು ಸ್ಟ್ಯಾಂಡ್ಸ್, ರಿಸ್ಪೆಕ್ಟ್, ಕಮಾಂಡ್, ಕುಜ, ಇದು ಮಂಗಳ, ಶಕ್ತಿ, ಧೈರ್ಯ, ಗೌರವ. ನನ್ನ ವಿಡಿಯೋ ನಿಮ್ಗೆ ಈಗ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಲೈಕ್ ಅಂತೂ ಮಾಡ್ರಿ. ಅಕ್ಷಯ್ ಕಾಲನಿ ಕ್ಲೌಡ್ ಕಿಚನ್ ಪ್ರಾರಂಭವಾಗಿದೆ. ಇದು ಅಕ್ಷಯ್ ಕಾಲನಿ ಮನೆ ಸಂಖ್ಯೆ ನಂಬರ್ ಒನ್ ನೂರ ಹದಿನೈದು, ನಾಲ್ಕನೇ ಹಂತ, ಚೇತನಾ ಕಾಲೇಜ್ ಬ್ಯಾಕ್ ಸೈಡ್ ಐತಿ. ಇದು ಮ್ಯಾಮ್ಸ್ ಫ್ಲವರ್ಸ್ ಅಂತ ಕ್ಲೌಡ್ ಕಿಚನ್ ಅದ್ದೂರಿಯಾಗಿ ಆರಂಭವಾಗಿದೆ. ಇಲ್ಲಿ ಉತ್ತರ ಕರ್ನಾಟಕದ ಸವಿರುಚಿಗಳು ಊಟಗಳು, ಜೋಳದ ರೊಟ್ಟಿ, ಎಣ್ಣೆಗಾಯಿ, ಸಾಂಬಾರ್ ರೊಟ್ಟಿ, ಕಾರು ಮೆನು, ಸ್ಲಿಮ್ ಸ್ಲಿಟ್ ಮೆನು ಎಲ್ಲವೂ ಲಭ್ಯ. ನೀವು ಜೊಮ್ಯಾಟೊ ಮತ್ತು ಸ್ವಿಗ್ಗಿ ಡೌನ್ಲೋಡ್ ಮಾಡಿಕೊಳ್ಬೇಕ. ಮನೆಗೆ ಬೇಗ ಬಿಸಿ ಬಿಸಿ ತಾಜಾ ಊಟ ಸಿಗ್ತದ. ಕೆಲಸದ ಒತ್ತಡ, ಕೆ ಎಸ್ ಆರ್ ಟಿ ಶಿಫ್ಟ್ಗಳು, ಮನೆಗೆ ಊಟಕ್ಕೆ ಸಮಯ ಸಿಗ್ತಿಲ್ಲ. ಮ್ಯಾಮ್ಸ್ ಫ್ಲವರ್ಸ್ಗೆ ನೀವು ಕುಟುಂಬದ ರುಚಿಯನ್ನು ಕೊಡುತ್ತದೆ. ಒಮ್ಮೆ ಆರ್ಡರ್ ಮಾಡಿ ನೋಡಿ, ಮನೆ ಊಟದ ರುಚಿ ಕಳೆದುಕೊಳ್ಳುವುದಿಲ್ಲ. ಜ್ಯೋತಿಷ್ಯ ಮತ್ತು ಸಂಖ್ಯಾಶಾಸ್ತ್ರ, ಜ್ಞಾನ, ಮ್ಯಾನಿಫೆಸ್ಟೇಷನ್, ನಮ್ಮ ಹಣ ಕೆ ಎಸ್ ಆರ್ ಟಿ ಕಾರ್ಮಿಕರಿಗೆ ಇಪ್ಪತ್ತು ಇಪ್ಪತ್ತಾರು ಚೆನ್ನಾಗಿ ಯೋಗ ಬರಲಿದೆ. ನನ್ನ ವಿಡಿಯೋ ನಿಮಗೆಲ್ಲ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ನೀವು ಡೇಟ್ ಆಫ್ ಬರ್ತ್ ನನಗೆ ಕಮೆಂಟ್ ಮೇಲೆ ಕಳಿಸಿದ್ರೆ ನಾನು ನಿಮ್ಮ ಡೇಟ್ ಆಫ್ ಬರ್ತ್ ಬಗ್ಗೆ, ಯೋಗದ ಬಗ್ಗೆ ಹೇಳ್ತೇನೆ. ನನ್ನ number nine double six three two seven eight six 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 nine. Thank you for watching.